ವಿದ್ಯುತ್ ಬಿಲ್ ಮೊತ್ತವನ್ನ ಸಕಾಲಕ್ಕೆ ಪಾವತಿಸಿ. ವಿದ್ಯುತ್ ಬಿಲ್ ಮೊತ್ತ ಅಥವಾ ಬಾಕಿ ಅಥವಾ ಹೆಚ್ಚುವರಿ ಭದ್ರತಾ ಠೇವಣಿಯ ಪಾವತಿಗೆ ಬಿಲ್ ನೀಡಿದ ದಿನದಿಂದ 15 ದಿನಗಳ ಕಾಲಾವಕಾಶ ನೀಡಲಾಗುತ್ತೆ. ಅಂತಿಮ ದಿನಾಂಕದ ನಂತರವೂ ವಿದ್ಯುತ್ ಬಿಲ್ ಪಾವತಿಗೆ 15 ದಿನಗಳ ಕಾಲಾವಕಾಶ ನೀಡಲಾಗುವುದು, ಬಡ್ಡಿ ಸಹಿತ. ಕೆಇಆರ್ಸಿ ನಿಯಮಾವಳಿ ಪ್ರಕಾರ ವಿದ್ಯುತ್ ಬಿಲ್ ನೀಡಿದ ದಿನಾಂಕದಿಂದ 30 ದಿನಗಳ ಒಳಗೆ ಗ್ರಾಹಕರು ಬಿಲ್ ಪಾವತಿ ಮಾಡದಿದ್ದಲ್ಲಿ ಅಂತಹ ಗ್ರಾಹಕರ ವಿದ್ಯುತ್ ಸ್ಥಾವರಗಳ ಸಂಪರ್ಕವನ್ನ ಕಡಿತಗೊಳಿಸಲಾಗುವುದು. 30 ದಿನಗಳ ಕಾಲಾವಕಾಶದ ನಂತರ ವಿದ್ಯುತ್ ಬಿಲ್ ಪಾವತಿ ಮಾಡದ ಗ್ರಾಹಕರ ಸ್ಥಾವರಗಳ ವಿದ್ಯುತ್ ಸಂಪರ್ಕಗಳನ್ನ ಮುಂದಿನ ಮೀಟರ್ ರೀಡಿಂಗ್ ದಿನಾಂಕದಂದೇ ಕಡಿತಗೊಳಿಸಲಾಗುವುದು. ಬಿಲ್ ಮೊತ್ತ ಬಾಕಿ ಉಳಿಸಿಕೊಂಡಿರುವ ಸ್ಥಾವರಗಳನ್ನ ನಿರಂತರ ಪರಿವೀಕ್ಷಣೆ ನಡೆಸಲು ಹಾಗೂ ಬಾಕಿ ಪಾವತಿಯಾಗದಿದ್ದಲ್ಲಿ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಲು ಬೆಸ್ಕಾಂನ ವಿಶೇಷ ತಂಡ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತದೆ. ವಿದ್ಯುತ್ ಬಿಲ್ ಅಥವಾ ಭದ್ರತಾ ಠೇವಣಿ ಮೊತ್ತ ಬಾಕಿ ಇದ್ದಲ್ಲಿ ಇಂದೇ ಪಾವತಿಸಿ.